ತಂಬಾಕು ಬೆಳೆಗಾರರ ಹಿತ ಕಾಯಲು ಬದ್ಧ ಸಂಸದ ಯದುವೀರ್ ಒಡೆಯರ್. ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿದ ಸಂಸದ. E five ನ್ಯೂಸ್ಗೆ ಸ್ವಾಗತ. ತಂಬಾಕು ಮಾರಾಟಕ್ಕೆ ವಿಧಿಸುವ ದಂಡ, ಅನಧಿಕೃತ ಕಾರ್ಡ್ದಾರರಿಗೆ ಸಕಾಲದಲ್ಲಿ ಮಾರಾಟಕ್ಕೆ ಅವಕಾಶ ಸೇರಿದಂತೆ ಮತ್ತಿತರ ಬೇಡಿಕೆ ಬಗ್ಗೆ ತಮಗೆ ಅರಿವಿದ್ದು, ಕೇಂದ್ರ ವಾಣಿಜ್ಯ ಸಚಿವರೊಂದಿಗೆ ಚರ್ಚಿಸಿ ಸಮಸ್ಯೆ ಬಗೆಹರಿಸಲು ಕ್ರಮ ವಹಿಸುತ್ತೇನೆ ಅಂತ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ಭರವಸೆ ಇತ್ತರು. ತಾಲೂಕಿನ ಕಟ್ಟೆಮಳಲವಾಡಿಯ ಮೂರು ತಂಬಾಕು ಹರಾಜು ಮಾರುಕಟ್ಟೆಗಳಲ್ಲಿ ಹರಾಜು ಪ್ರಕ್ರಿಯೆಗೆ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ಈ ಬಿಡ್ಗೆ ಚಾಲನೆ ನೀಡಿದರು. ಆರಂಭದ ದಿನ ಪ್ರತಿ ಮಾರುಕಟ್ಟೆಯಲ್ಲೂ ತಲಾ ಹದಿನೆಂಟು ಬೇಲ್ಗಳನ್ನು ಮಾರಾಟಕ್ಕಿಡಲಾಗಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಬೆಳೆಗಾರರು ಹರಾಜು ಪ್ರಕ್ರಿಯೆ ವೀಕ್ಷಿಸಲು ಆಗಮಿಸಿದರು. ಸಂಸದರು ಮಾರುಕಟ್ಟೆಗೆ ಆಗಮಿಸುತ್ತಿದ್ದಂತೆ ತಂಬಾಕು ಮಂಡಳಿ ಅಧಿಕಾರಿಗಳು, ಹೊಗೆಸೊಪ್ಪು ಬೆಳೆಗಾರರು, ಬಿಜೆಪಿ ಮುಖಂಡರು, ರೈತ ಸಂಘಟನೆಯವರು ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಹರಾಜು ಪ್ರಕ್ರಿಯೆ ಆರಂಭವಾಗುತ್ತಿದ್ದಂತೆ ರೈತ ಸಂಘದ ರಾಮೇಗೌಡ, ಮೋದೂರು ಶಿವಣ್ಣ, ಚಂದ್ರೇಗೌಡ, ಅಹಿಂದ ರೈತ ಸಂಘದ ಶಿರೇನಹಳ್ಳಿ ಅಶೋಕ್ ಮತ್ತಿತರ ಬೆಳೆಗಾರರು ಕನಿಷ್ಠ ಮುನ್ನೂರ ಐವತ್ತು ರೂಪಾಯಿನಿಂದ ಹರಾಜು ಪ್ರಕ್ರಿಯೆ ಆರಂಭಿಸಬೇಕು ಅಂತ ಪಟ್ಟು ಹಿಡಿದು ಘೋಷಣೆ ಕೂಗಿದ್ರು. ಇನ್ನು ಪ್ರತಿಕ್ರಿಯಿಸಿದ ಸಂಸದರು, ಇದು ಕಳೆದ ಬಾರಿಗಿಂತ ಮೂವತ್ತು ರೂಪಾಯಿ ಹೆಚ್ಚಿನ ದರ ನೀಡಿದ್ದಾರೆ. ಆಂಧ್ರದಲ್ಲಿ ಇನ್ನೂ ಮಾರುಕಟ್ಟೆ ನಡೀತಾ ಇದ್ದು, ಮುಗಿದ ನಂತರ ಹೆಚ್ಚಿನ ಕಂಪನಿಗಳು ಭಾಗವಹಿಸಲಿದ್ದು, ಮುಂದೆ ಉತ್ತಮ ಬೆಲೆ ಸಿಗುವ ನಿರೀಕ್ಷೆ ಇದೆ, ಆತಂಕ ಪಡಬೇಡಿ ಅಂತ ಸಮಾಧಾನಪಡಿಸಿದ ನಂತರ ಹರಾಜು ಪ್ರಕ್ರಿಯೆ ಮುಂದುವರಿಯಿತು.
ಇದು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಬೇಡಿಕೆ. ನಾವು ಮಿನಿಸ್ಟರ್ ಜೊತೆ ಮಾತಾಡಿದ ಹಾಗೆ ಇದರಲ್ಲಿ ಮೇಲ್ಮಟ್ಟದಲ್ಲಿ ಕೆಲವು ಒಪ್ಪಂದಗಳಿದ್ದಾವೆ. ನಮ್ಮದು ಆದಂಥ ಸ್ವದೇಶಿ ಸಂಸ್ಥೆಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕಾಗಿರೋ ದೃಷ್ಟಿಯಲ್ಲಿ ನಾವು ಕೂಡ ಮಾಡಿಕೊಡಿದೆ.
ಅಂಥವ್ರಿಗೆಲ್ಲ ಅವಕಾಶ ಮಾಡಿಕೊಡಿ ಸರ್. ಹೊರ ಹೊರಗಡೆ
ಆದರೆ ನೀವು ಹೇಳಿರ್ತಕ್ಕಂಥದ್ದು ಇಲ್ಲಿ ನಾನು ಅವರ ಅವರ ಮತ್ತು ಕೇಂದ್ರದ ನಡುವೆ ಒಂದು ಸೇತುವೆ. ಅವರು ಹೇಳಿರೋದು ಪ್ರಾಮಾಣಿಕವಾಗಿ ಇರ್ತಕ್ಕಂಥದ್ದು ಅಂದರೆ ನಾನು ಅದನ್ನು ವಾದ ಮಾಡೇ ಮಾಡ್ತೀವಿ, ಅದನ್ನು ನಾನು ಆಶ್ವಾಸನೆ ಕೊಡ್ತೀನಿ. ಅವ್ರ ಜೊತೆಗಿದ್ದೀವಿ, ಅವ್ರ ನಿಲುವು ನನ್ನ ನಿಲುವು ಕೂಡ, ಅದರಲ್ಲಿ ಏನು ಅನುಮಾನ ಬೇಡ.
ಸರ್, ಈಗ ಒಂದು ಈಗ ಆಂಧ್ರದಲ್ಲಿ ನಾನ್ನೂರು ರೂಪಾಯಿ ಮೇಲೆ ಹೋಗಿದೆ ಸರ್ ಈ ಸರಿ ಸರಿ ಮಾರ್ಕೆಟು.
ಇಲ್ಲ, ನಾನು ಆಂಧ್ರದವರು ಕರಿತೀನಿ, ಯಾಕಂದರೆ ಆಂಧ್ರದ ಹೋದರೆ ಇಲ್ಲಿ ನಮ್ಮದು ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ನಮ್ಮದು ಕ್ವಾಲಿಟಿ ಟೊಬ್ಯಾಕೋ ಅಲ್ಲ ಸರ್ ಅದು.
ಸೊ ಅದು ಆಂಧ್ರದವ್ರು ಕೇಳೋಣ.
ಅದೊಂದು ತ ಭಾರಿ ಇದಾಗ್ಬಿಟ್ಟಿದೆ ರೇಟಲ್ಲಿ, ಬೆಂಬಲ ಬೆಲೆ.
ಉತ್ತಮ ಮಟ್ಟದ ಆಂಧ್ರದಲ್ಲೂ ವರ್ಜೀನಿಯಾ ಟೊಬ್ಯಾಕೊ, ಗುಂಟೂರಲ್ಲೂ ವರ್ಜೀನಿಯಾ ಟೊಬ್ಯಾಕೊ ಬೆಳೀತಾರೆ, ಇಲ್ಲೂ ಮೈಸೂರಲ್ಲಿ ಉತ್ತಮ ಗುಣಮಟ್ಟದ ಒಂದು ತಂಬಾಕು ಬೆಳೀತಾರೆ.
ಅಂದರೆ ನಿಕೋಟಿನ್ ಅಂಶ ಕಡಿಮೆ ಇರತಕ್ಕಂಥದ್ದು ನಮ್ಮದು ಸರ್, ಕರ್ನಾಟಕ ಮೈಸೂರು ಟೊಬ್ಯಾಕೋ.
ಅದರಲ್ಲಿ ಏನು ಕರ್ನಾಟಕ ಸರಿ, ನಾನು ಒಪ್ಕೊಂಡಿದ್ದೀನಿ, ಅದ್ರಲ್ಲಿ ಏನು ನನ್ನ ಏನು ಅನುಮಾನ ಇಲ್ಲ. ನಿಮ್ಮ ನಿಮಗೆ ಅನುಭವ ಇರ್ತಕ್ಕಂಥದ್ದು ನನ್ಗೆ ಏನೂ ಅನುಮಾನ ಇಲ್ಲ. ಇದು ಗುಣಮಟ್ಟದ ಒಂದು ತಂಬಾಕು ಅಲ್ಲಿ ಏನೂ ಅನುಮಾನ ಇಲ್ಲ. ಇರೋದು ವ್ಯವಸ್ಥೆಯಲ್ಲಿ ನೀವು ಒಳ್ಳೆ ಅವ್ರಿಗೆ ಅನುಕೂಲ ಮಾಡಬೇಕಾಗಿರೋದು, ಅದು ನಿರಂತರವಾಗಿ ನಡೆಯುವಂಥದ್ದು ಪ್ರಕ್ರಿಯೆ. ಇವತ್ತು ಬಂದಿದ್ದೀವಿ, ಪ್ರಾರಂಭ ಆಗಿದೆ. ನಂತರ ಮಿನಿಸ್ಟರ್ ಜೊತೆ ಮಾತಾಡಿ, ನಂತರ ತಂಬಾಕು ಮಂಡಳಿ ಜೊತೆಗೂ ಮಾತಾಡಿ ಇಲ್ಲಿ ಏನೇನು ಅನುಕೂಲ ಆಗಬೇಕಾಗಿದೆ, ನಮ್ಮ ಶಕ್ತಿಯಲ್ಲಿ ನಮ್ಮ ಶಕ್ತಿ ಮೀರಿ ಏನೇನು ಆಗ್ಬೋದು ನಾವು ಮಾಡೋಣ. ಮತ್ತು ಇದು ಏನು ನಿರ್ಣಯಗಳು ತಗೋಬೇಕಾಗಿದೆ ಮೇಲ್ಮಟ್ಟದಲ್ಲಿ, ಅದಕ್ಕೂ ಕೂಡ ನಾವು ಇವ್ರ ಪರವಾಗಿ ವಾದ ಮಾಡುವಂಥದ್ದು ನಾನು ಅದು ಅದರ ಆಶ್ವಾಸನೆ ಕೊಡ್ಬೋದು.
ಸರ್, ಈಗ ಪರಿ ಪರಿಸರ ಪರಿಸರ ಉಳಿಸೋ ವಿಚಾರದಲ್ಲಿ ಈಗ ಸಿ ಸಿ ಆರ್ ಅವರವರು ಹೊಸದಾಗಿ ಎಲೆಕ್ಟ್ರಿಕ್ ಬಾರ್ನ ಕಂಡುಹಿಡಿದಿದ್ದಾರೆ. ಅದಕ್ಕೆ around twenty two lakhs cost ಆಗ್ತಾ ಇದೆ. ರೈತರ ಬಗ್ಗೆ ಮಾತಾಡಿದಾಗ ನಮ್ಗೆ ಇಷ್ಟು ಕಾಸ್ಟ್ ಆಗಲ್ಲ, ತುಂಬಾ ಚೆನ್ನಾಗಿದೆ ಅದು ಆಕ್ಚುಲಿ.
ಇಲ್ಲ ಇಲ್ಲ, ಸಬ್ಸಿಡಿ ಕೊಡಲೇಬೇಕಾದ್ರು ಒಳ್ಳೆ ಅದೇ ಒಳ್ಳೆ ತಂತ್ರಜ್ಞಾನ ಅದನ್ನ ಅಳವಡಿಸೋದ್ರಲ್ಲಿ ನಾವು ಕೂಡ ತೊಡಗಿಸ್ಬೇಕಾಗಿದೆ.
ಅದಕ್ಕೆ ಸರ್ಕಾರ ಏನಾದ್ರು
ಯಾವ ರೀತಿ ಮಾಡಬೇಕು, ಸಬ್ಸಿಡಿ ಎಲ್ಲಾದರೂ ಆಗ್ಬೋದಾ ಅಂತ ನಾವು ಚರ್ಚೆ ಮಾಡೋಣ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ಬರಿಗೂ ಕೂಡ ಮನವಿ ಮಾಡ್ತೀವಿ.
ತಂಬಾಕು ಮಂಡನೆ ಮಾಡೋದು ಸರ್.
ಅದೇ ಹೋದ್ ಸತಿ ಹೋದ್ ಸತಿ ನಮಗೆ ದಸರಾ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ಆಕ್ಷನ್ ಪ್ರಕ್ರಿಯೆ ಶುರುವಾಗಿತ್ತು.
ಬನ್ನಿ ಬನ್ನಿ, ಎಲ್ಲ ದೂರ ಬಿಡಿ ಕಣ.
ಅದಕ್ಕಾಗಿ ನಾವು ಮೊದಲನೇ ದಿನದಲ್ಲಿ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿಲ್ಲ. ಇವತ್ತು ನಮಗೆ ಬಹಳ ಸಂತೋಷದ ವಿಚಾರ, ಈ ಪ್ರಾರಂಭದಲ್ಲೇ ಮೊದಲನೇ ದಿನದಲ್ಲೇ ಎಲ್ಲ ಪೂಜಾ ಮತ್ತು ರೈತರ ಜೊತೆಗೆ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ಬಹಳ ಸಂತೋಷದ ವಿಚಾರ. ಸಹಜವಾಗಿ ರೈತರಿಗೆ ಅವರು ಅನುಭವಿಸಿರ್ತಕ್ಕಂಥ ಸಂಕಷ್ಟಗಳಿರ್ಬೋದು, ಅವರು ನಿತ್ಯ ಎದುರಿಸ್ತಾ ಇರ್ತಕ್ಕಂಥ ಏನೇನು ಸಮಸ್ಯೆಗಳಿರ್ಬೋದು, ಅದೆಲ್ಲನೂ ಬಗೆಹರಿಸೋದಕ್ಕೆ ಅವರು ಮನವಿ ಮಾಡಿದ್ದಾರೆ. ಜೊತೆಗೆ ಇದು ನಿರಂತರವಾಗಿ ನಡೀತಾ ಇರುವಂಥದ್ದು. ಹೋದ ವರ್ಷದ ಸಮಸ್ಯೆಗಳು ಇಲ್ಲಿ ಪುನಃ ಬಂದಿದೆ, ಅದೇನೆ ನಾವು ಮುಂದುವರಿತಾ ಇದೀವಿ. ನಾವು ಕೂಡ ಅವ್ರ ಪರವಾಗಿನೇ ವಾದ ಮಾಡ್ತಾ ಇದೀವಿ. ಆದರೆ ಕೆಲವು ಶಕ್ತಿಗಳಿದಾವೆ, ಅದನ್ನ ನಾವು ಮೀರ್ಸೋದಕ್ಕೆ ಇವತ್ತು ಪ್ರಯತ್ನ ಮಾಡಬೇಕಾಗಿದೆ. ಯಾಕಂದ್ರೆ ಇಲ್ಲಿ ರೈತರಿಗೆ ಅನುಕೂಲ ಮಾಡುವಂಥದ್ದು ವ್ಯವಸ್ಥೆ ಎಲ್ಲಕ್ಕಿಂತ ಮುಖ್ಯ.
ಇಲ್ಲ, ಇವತ್ತೇ ನಿಮಗೆ ಒಂದು ಇನ್ವಿಟೇಷನ್ ಬಂದಿದೆ ಈಗ ಇವ್ರದ್ದು.
ಅದಕ್ಕಾಗಿ ಇಲ್ಲಿ ಮನವಿ ಬಂದಿರೋದು, ನಾವು ಮಾತಾಡ್ತಾ ಇದೀವಿ ಅದರ ವಿಚಾರನೇ. ಮನವಿ ಬಂದಿರೋದು ಈ ಕಾರ್ಡ್ದಾರದು ಅನಧಿಕೃತ ಏನು ಬೆಳೆಗಾರರಿದ್ದಾರೆ ಅದನ್ನ ಅಧಿಕೃತ ಮಾಡೋದು, ಅದು ಈ ನಿನ್ನೆ ಮೊನ್ನೆ ಅಲ್ಲ, ಬಹಳ ವರ್ಷದಿಂದ ನಡೀತಾ ಇರುವಂಥದ್ದು.
ಹೌದು
ಅದಕ್ಕಿಂತ ಮುಖ್ಯ ಈ ವರ್ಷದಲ್ಲಿ ನಿಖರವಾಗಿ ಅವ್ರಿಗೆ ಶೀಘ್ರದಲ್ಲೇ ಅವರು ಕೂಡ ಮಾರಾಟ ಮಾಡುವಂಥದ್ದು ಅವಕಾಶ ಸಿಕ್ಕಿ, ಮತ್ತೆ ದಂಡ ಬೇಡ ಅಂತ ಹೇಳಿದ್ದಾರೆ.
ಹಾಂ,
ಹೋದ್ ಸತಿ ನಾವು ಏನೂ ಹಾಕಿಲ್ಲ ಫೈನ್ ಕೂಡ ಕೂಡ ಅದನ್ನ ಅದೇ ರೀತಿ ನಾವು ಮುಂದುವರಿತೀವಿ. ಮಿನಿಸ್ಟರ್ ಜೊತೆ ಮಾತಾಡುವಂತ ನಾವು ಮಾಡೋಣ ಕೆಲಸ.
ಸ್ವಲ್ಪ ಪ್ಲೇಸ್ ಬಿಡಿ, ಪ್ಲೇಸ್ ಬಿಡಿ, ಪ್ಲೇಸ್ ಬಿಡಿ.
ನೋಡಿ, ನಾನು ಸುಮ್ಮನೆ ಸುಮ್ ಸುಮ್ಮನೆ ನಾನು ಆಶ್ವಾಸನೆಗಳು ಕೊಡಲ್ಲ. ನಮ್ಮಲ್ಲಿ ಏನು ಶಕ್ತಿ ಮಿತಿಯಲ್ಲಿ ಏನು ಸಾಧ್ಯನೋ ಅದನ್ನ ಹೇಳೋಣ. ನಾನು ದಿಕ್ಕು ತಪ್ಪಿಸೋ ಕೆಲಸ ಮಾಡಲ್ಲ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಒಪ್ಪಂದಗಳಿದಾವೆ, ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಒಪ್ಪಂದಗಳಿದಾವೆ. ಅದೆಲ್ಲನೂ ಕೂಡ ಮೀರಿಸುವಂಥದ್ದು ಕೆಲಸ ಮಾಡ್ಬೇಕಂದ್ರೆ ನಾವು ಭಾಳ ಚರ್ಚೆ ಮಾಡಬೇಕಾಗಿದೆ. ನಮ್ಮ ಮೇಲೆ ಇರುವಂಥದ್ದು ನಾಯಕರು ವರಿಷ್ಠರು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ನಾನು ರೈತರ ಪರವಾಗಿದ್ದೀನಿ. ಈ ಅನಧಿಕೃತ ಅಧಿಕೃತ ಮಾಡ್ಬೇಕಂತ ಅವ್ರ ಪರವಾಗಿ ನಾನು ವಾದ ಮಾಡಿದ್ದೀನಿ. ಆದರೂ ಸಹ ಇದೆಲ್ಲ ಒಪ್ಪಂದಗಳಿದಾವೆ, ಏನೇನೋ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವ್ಯವಸ್ಥೆ ಇದೆ, ತಂಬಾಕು ಒಂದು ಹಾನಿಕಾರಕ ಉತ್ಪನ್ನ ಆಗಿ ಗುರುತಿಸಿದೆ. ಇದು ವಾಸ್ತವ. ನಾನೇನು ಇದು ಸರಿನೋ ಬೇಡ ಅಂತ ನಾನೇನು ವಾದ ಮಾಡ್ತಾ ಇಲ್ಲ. ಆದರೆ ನಾನು ಇವ್ರ ರೈತರ ಪರವಾಗಿ ಇದ್ದೀನಿ.
ಅದು health organisation, world health organisation.
ಅವ್ರ ನಿಲುವು ಅವ್ರ ನಿಲುವು ನನ್ನ ನಿಲುವೇನೆ. ಅದೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸಹಜವಾಗಿ ನಾವೆಲ್ಲರೂ ಅದರ ಒಪ್ಪಂದದಲ್ಲಿ ಇದ್ದೀವಿ ಸಾಮಾನ್ಯವಾಗಿ. ಯಾಕಂದರೆ ಸಿಗರೇಟು ಇತ್ಯಾದಿ ಎಲ್ಲ ಧೂಮ್ರಪಾನ ಅದು ಬೇಡ ಅಂತಾನೆ ನಮ್ಮೆಲ್ಲರ ಅಭಿಪ್ರಾಯ.